ಮಾಲಾ ನಾನು ಕಾಯ್ತಾ ಇದ್ದೀನಿ ಆದಷ್ಟು ಬೇಗ ಸಿನಿಮಾ ಮಾಡು ನೀನ್ ಹೆಂಗ್ ಹೇಳ್ತೀವ್ ಹಂಗೆ ನೀನ್ ಇದ್ರೆ ಹೆಂಗ್ ಬೇಗ ನಾನು ಬೀಳ್ತಾ ಇರ್ತೀನಿ ಅವ್ರ ಜೊತೆ ನಿಲ್ಲೋದೇ ಒಂದು ಅಂತರ ನಾನು ಅವ್ರ ಜೊತೆ ಸಿಂಧೂರ್ ತಿಲ್ಕ ಮಾಡಿದಾಗ ಇವ್ರ ಶಾರ್ಟ್ ಗಳು ಬಂದಾಗ್ಲಾ ಅವ್ರ ಕಾಂಬಿನೇಷನ್ ಶಾರ್ಟ್ ತಗಿತಾ ಇರ್ಲಿಲ್ಲ ಯಾಕಂದ್ರೆ ಅವ್ರು ಅಷ್ಟು ಬಿಸಿ ಫ್ರೇಮ್ ಫ್ರೇಮಲ್ಲಿ ಆಕ್ಟ್ ಮಾಡ್ಬಿಟ್ಟು ಇನ್ನೊಂದು ಸಿನಿಮಾಗ ಒಟ್ಟೋಗ್ಬಿಡೋರು ಇವ್ರು ಹೋದ್ಮೇಲೆ ನಾವು ಆ ನಾವು ಮಾಡಿದೀವಿ ಅಂತ ನೋಡಿದ್ಮೇಲೆ ಗೊತ್ತಾಗಿದ್ದ ನನ್ಗೆ ಒತ್ತೆ ಇನ್ ಸಿನಿಮಾ ಮಾತಾಡಿದೆ ಇಪ್ಪತ್ತೈದ್ ದಿನ ಅಂತ ಇದೊಂದು ಕಾರ್ಯಕ್ರಮ ಮಾತಾಡ್ತಾ ಇದ್ವಿ ಆ ಎಲ್ಲರಿಗೂ ತುಂಬಾ ಹೆಮ್ಮೆ ಪಡುವಂತ ಒಂದು ಸನ್ನಿವೇಶ ಇದು ಬಹುಶಃ ನನಗೆ ಈ ಒಂದು ಸಂದರ್ಭದಲ್ಲಿ ಅನ್ನಿಸ್ತಾ ಇರೋದಿಷ್ಟೇ ಒಂದು ಒಳ್ಳೆ ಸಿನಿಮಾ ಮಾಡಿದ್ವಿ ಪ್ರತಿಯೊಂದು ತಂಡಕ್ಕೂ ನಾವು ಮಾಡಿರೋ ಸಿನಿಮಾ ದಿ ಬೆಸ್ಟ್ ಅಂತ ಅನಿಸುತ್ತೆ ಎಲ್ಲ ಒಳ್ಳೆ ಕಲಾವಿದರು ಚೆನ್ನಾಗಿ ಆ್ಯಕ್ಟ್ ಮಾಡಿದರು ಅಂತ ಅನಿಸುತ್ತೆ ಆದ್ರೆ ಆ ಸಿನಿಮಾನ ಜನರಿಗೆ ತಲುಪಿಸುವವರ್ಗು ನಮ್ಮ ಪರಿಶ್ರಮ ಇದೆಯಲ್ಲ ಅಲ್ಲಿ ಎಲ್ಲೂ ನಾವು ಸೋಲ್ಬಾರ್ದು ಒಂದು ಸಿನಿಮಾ ಮಾಡ್ ಮುಗಿದ ತಕ್ಷಣ ನಮ್ ಜವಾಬ್ದಾರಿ ಮುಗಿತು ಅಂತ ಅಲ್ವೇ ಅಲ್ಲ ಈಗಿನ ಸಂದರ್ಭಗಳಲ್ಲಿ ಮೊದ್ಲಂಗಿತ್ತು ಒಂದ್ ಸಿನಿಮಾ ಕುಂಬಳಕಾಯಿ ಬಿಟ್ರೆ ಆ ಸಿನ್ಮಾ ರಿಲೀಸ್ ಆಗಿದೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ ನಮ್ಮ ಟೈಮ್ ಅಲ್ಲಿ ಒಂದ್ ಸೆಲೆಬ್ರಿಟಿ ಶೋ ಇರ್ತಿರ್ಲಿಲ್ಲ ಪ್ರೆಸ್ ಮೀಟ್ ಗಳಂತೂ ತುಂಬಾ ವಿರಳ ನಮ್ಗೆ ಎಲ್ಲಾ ರಿವ್ಯೂಸ್ ಗಳು ಬರೆದ್ರೆ ಶುಕ್ರವಾರ ಭಾನುವಾರ ಪೇಪರ್ ಅಲ್ಲಿ ಮೀಡಿಯಾದವ್ರು ಏನು ಬರ್ದಿದ್ದಾರೆ ನಮ್ ಬಗ್ಗೆ ಅಂತ ನಾವು ಹುಡುಕ್ತಾ ಇದ್ವಿ ಅಷ್ಟೇ ಹೊರ್ತು ನಮ್ಗೆ ಯಾರಿಗೂ ಭೇಟಿನೇ ಆಗ್ತಾ ಇರಲಿಲ್ಲ ಬಟ್ ಇವತ್ತಿನ ದಿನಗಳಲ್ಲಿ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ ಸಿನಿಮಾವನ್ನ ಜನರಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ ನನಗನ್ಸಿದ್ದು ಇರುವಂತಹ ಒಬ್ಬ ನಾಯಕ ಏನಿದಾರಲ್ಲ ಅವರು ಕೇವಲ ತೆರೆ ಮೇಲೆ ಮಾತ್ರ ನಾಯಕರಾಗಿರ್ಲಿಲ್ಲ ಈ ಸಿನಿಮಾವನ್ನ ಜನರಿಗೆ ತಲುಪಿಸೋದಲ್ಲಿ ಕೂಡ ಅವರೇ ನಾಯಕರು ಅಂತ ನನಗನ್ಸುತ್ತೆ ಒಂದು ಜವಾಬ್ದಾರಿನ ಒಬ್ಬ ನಾಯಕ ಹೊತ್ಕೊಳ್ಳೋದಿದ್ಯಾಲ ಈ ಸಿನಿಮಾ ನಂದು ಈ ಜನ ಇದನ್ನ ಜನಕ್ಕೆ ತಲುಪಿಸಲೇಬೇಕು ಅಷ್ಟು ಮಾತ್ರ ಅವ್ರ ಹೋರಾಟ ನಿಲ್ಲಿಲ್ಲ ಅಂತ ನನ್ಗೆ ಅನ್ಸುತ್ತೆ ಪ್ರಮೋಷನ್ಗೋಸ್ಕರ ಇವರು ಓಡಾಡಿದ್ದು ಊರು ಊರೆಲ್ಲ ತಿರುಗಾಡಿದ್ದು ದೇವಸ್ಥಾನಗಳಿಗೆ ಹರಕೆ ಕಟ್ಕೊಂಡಿತ್ತು ಅಷ್ಟು ಮಾತ್ರವಲ್ಲದೆ ಮತ್ತೊಂದಿಷ್ಟು ಸವಾಲುಗಳು ಅವ್ರಿಗೆ ಒಡ್ಡತಾನೆ ಇತ್ತು ಆ ಥಿಯೇಟರ್ಗಳಲ್ಲಿ ಸಿನಿಮಾ ಸಿಗದೇ ಇದ್ದಿತ್ತು ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗದೆ ಇತಿತ್ತು ಅಲ್ಲೂ ಕೂಡ ಹೋರಾಡಿ ಈ ಸಿನಿಮಾವನ್ನು ನಿಲ್ಲಿಸಿದ್ರಲ್ಲ ಬಹುವಾಗಿ ಈ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ನಿರ್ದೇಶಕರಿಗೆ ಅಭಿನಂದನೆಗಳನ್ನು ತಿಳಿಸ್ಬೇಕು ಈ ಸಿನಿಮಾ ಇಪ್ಪತ್ತೈದು ದಿನ ಓಡ್ತಾ ಇದ್ದಿದ್ದಕ್ಕೆ ವಿನೋದ್ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ನ ತಿಳಿಸ್ಕೊಳ್ಬೇಕು ಖಂಡಿತವಾಗ್ಲೂ ಇದು ಅವರ ಪ್ರಯತ್ನ ಅಂತ ನಾನು ಅಂದ್ಕೊಳ್ತೀನಿ ಇನ್ನು ಜನ ತುಂಬ ಒಳ್ಳೆಯ ರೀತಿಯಲ್ಲಿ ಈ ಸಿನಿಮಾವನ್ನು ಪ್ರೋತ್ಸಾಹ ಕೊಟ್ಟಿದ್ದಾರೆ ಆಗ್ಲೇ ಹೇಳ್ದಾಗೆ ಹೌದು ನಮ್ಮ ಮನೆಯಲ್ಲಿ ತುಂಬಾ ಶೀಲ್ಡ್ ಗಳಿದಾವೆ ಹೆಮ್ಮೆ ಆಗುತ್ತೆ ಆಗಿನ ಕಾಲದಲ್ಲಿ ನಾವು ಯಾವುದೇ ಒಂದು ಪುಟ್ಟ ಸಿನಿಮಾ ಮಾಡಿ ನನ್ನ ತಾಯಿಲದ ತವರು ಅನ್ನುವಂತ ಒಂದು ಪುಟ್ಟು ಬಡ್ಜೆಟ್ನ ಒಂದು ಸಿನಿಮಾವನ್ನ ನೂರು ದಿನ ಆಚರಿಸ್ಕೊಂಡಾಗ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರು ಬಂದಿದ್ರು ಶೀಲ್ಡ್ ಕೊಡಕ್ಕೆ ಏ ಕನ್ನಡ ಸಿನಿಮಾ ಒಂದು ನೂರು ದಿನ ಓಡಿದೆ ಅಂದ್ಮೇಲೆ ನಮ್ಮ ಹೆಮ್ಮೆ ಅಲ್ವಾ ಅಂತ ಅವರೆಲ್ಲ ಬಂದು ನಮ್ಗೆ ಶೀಲ್ಡ್ ಕೊಡೋರು ಅಂದ್ರೆ ನಾವು ಎಷ್ಟು ಒಳ್ಳೆ ದಿನಗಳನ್ನ ನೋಡ್ಕೊಂಡು ಬಂದಿದೀವಿ ಅಂತ ಆ ದಿನಗಳಲ್ಲಿ ನಾವು ನೂರು ದಿನ ಸಿನಿಮಾ ಓಡೋದ್ರ ಜೊತೆಗೆ ಮೇರು ನಟರು ಬಂದು ನಮ್ಗೆ ಶೀಲ್ಡ್ ಕೊಡೋ ದಿನಗಳನ್ನ ಯಾವತ್ತಿಗೂ ಮರೆಯೋಕೆ ಸಾಧ್ಯನೇ ಇಲ್ಲ ಇವತ್ತಿನ ದಿನಗಳಲ್ಲಿ ಸಿನಿಮಾ ಓಡೋದು ಕಡಿಮೆ ಆಗಿದೆ ಅಹ್ ಇಪ್ಪತ್ತೈದು ವಾರ ಸಿನಿಮಾಗಳೆಲ್ಲ ನಮ್ಮ ಜೀವನದಲ್ಲಿ ನೋಡಿದೀವಿ ಇವತ್ತು ಇಪ್ಪತ್ತೈದು ದಿನ ಅನ್ನೋದೇ ಇಪ್ಪತ್ತೈದು ವಾರಕ್ಕೆ ಸಮ ಆಗಿ ನಿಂತಿದೆ ಈ ಒಂದು ಸಿನಿಮಾಗೆ ಇಡೀ ಕನ್ನಡದ ಜನತೆ ಕೊಟ್ಟಂತ ಅಭಿಮಾನಕ್ಕೆ ನಾವು ನಿಜವಾಗ್ಲೂ ಚಿರಋಣಿ ಅಂತ ಹೇಳ್ತಾ ಎಲ್ಲರೂ ಕೇಳ್ತಾ ಇದ್ರು ನನ್ನ ಹೋದ ಎಲ್ಲ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀರಾ ಅಂತ ನನಗನ್ಸಿದ್ದು ನೆಗೆಟಿವ್ ಕ್ಯಾರೆಕ್ಟರ್ ಮಾತ್ರ ಆದರೆ ಸಿನಿಮಾದಲ್ಲಿ ಪ್ರಸ್ತುತವಾಗಿ ಉಳ್ಕೊಳ್ಳೋದು ತೆರೆ ಮೇಲೆ ವಿಭಿನ್ನವಾದಂಥ ಪಾತ್ರಗಳು ಮಾಡೋದಿದೆಯಲ್ಲ ಅದಕ್ಕಿಂತ ದೊಡ್ಡ ಪಾಸಿಟಿವ್ ರೋಲ್ ಇಲ್ಲ ಅಂತ ನನಗನ್ಸುತ್ತೆ ಸೊ ಆ ಥರದ ಒಂದು ಪಾತ್ರ ಕೊಟ್ಟಂಥ ಇಡೀ ತಂಡಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ ಅಷ್ಟು ಮಾತ್ರ ಅಲ್ಲ ಈ ಸಿನಿಮಾಗೆ ತುಂಬ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದು ಹಲವಾರು ವಾವ್ ಫ್ಯಾಕ್ಟರಿ ಸಿನಿಮಾಗಳಲ್ಲಿ ವಿನೋದ್ ಅವರು ತುಂಬಾ ವಿಶೇಷವಾಗಿ ಅವ್ರ ತಂದೆ ಪ್ರಭಾಕರ್ ಅನ್ನೋದನ್ನ ಎಲ್ಲಾರು ನಾವು ಮರೆಯೋಕ್ ಸಾಧ್ಯಲ್ಲ ಅವಾಗವಾಗ ಎಲ್ಲ ಜ್ಞಾಪಿಸ್ಕೊಳ್ತಾನೆ ಇರ್ತೀವಿ ಪ್ರತಿ ಫ್ರೇಮ್ ಅಲ್ಲಿ ಆದ್ರೆ ಒಬ್ಬ ಮಗನಾಗಿ ಅವ್ರ ತಂದೆಯನ್ನ ಜ್ಞಾಪಿಸಿದ್ದೀಯಲ್ಲ ಆ ಜವಾಬ್ದಾರಿ ಅವ್ರನ್ನ ಹೊತ್ತಿದ್ದಿದೆಯಲ್ಲ ಅದು ತುಂಬಾ ವಿಶೇಷವಾಗಿತ್ತು ಈ ಸಿನಿಮಾದಲ್ಲಿ ಪ್ರತಿ ಒಂದು ಫ್ರೇಮ್ ಅಲ್ಲೂ ಕೂಡ ಅವರ ತಂದೆಯವ್ರಿಗೆ ಬರೋರು ಆ ಆಕ್ಟಿಂಗ್ ಅಲ್ಲಿ ಎಮೋಷನ್ ಸೀನ್ಸ್ ಅಲ್ಲಿ ಆ ಫೈಟ್ ಎಲ್ಲ ಅವ್ರಿಗೆ ಜ್ಞಾಪಕ ಬರೋರು ಅಷ್ಟು ತಲ್ಲಿನತೆ ತುಂಬಾ ವಿಶೇಷವಾಗಿತ್ತು ವಿನೋದ್ ಪ್ರಭಾಕರ್ ಅವರ ಈ ಒಂದು ಸಿನಿಮಾ ಅದರಲ್ಲಿ ಮಾಲಾಷಿಯವರು ಆಫ್ ಫ್ಯಾಕ್ಟರ್ ಬನ್ ಇಂಟರ್ವ್ಯಲ್ ಆದಮೇಲೆ ಅವರು ಬಂದಿತ್ತು ಜನ ಅವರನ್ನು ಇಷ್ಟಪಟ್ಟಿತ್ತು ಅದೆಲ್ಲ ತುಂಬಾನೇ ಚೆನ್ನಾಗಿತ್ತು ಆಮೇಲೆ ಒಂದು ತುಂಬ ವಿಶೇಷವಾಗಿ ನಾನು ತಿಳ್ಕೊಂಡ ಹಾಗೆ ನಾನು ಸ್ಮರಿಸ್ಬೇಕಾಗಿದ್ದು ಒಬ್ಬ ನಾಯಕ ನಟ ಈ ಸಿನಿಮಾಗೆ ಒಬ್ಬ ವಿಲ್ಲನ್ ಪಾತ್ರ ಮಾಡಿ ನಾನು ಇದಕ್ಕೆ ಸಾಥ್ ಕೊಡ್ತೀನಿ ಅಂತ ಬಂದಿದ್ರಲ್ಲ ಕೆಟ್ಟಿ ಸರ್ ಅವ್ರನ್ನೆಲ್ಲ ಗಂಡ ಅವರ ಆ ಸಪೋರ್ಟ್ ಇದೆಯಲ್ಲ ಆ ಸಪೋರ್ಟ್ ನಿಜವಾಗ್ಲೂ ತುಂಬ ದೊಡ್ಡದು ಆ ಸಪೋರ್ಟ್ ಮಾಡಿದ್ದಾರೆ ಅವರು ಒಬ್ಬ ನಾಯಕ ನಟರು ಅವರೆಷ್ಟು ಸಿನಿಮಾಗಳು ನೋಡಿದ್ದೀನಿ ನಾನು ಅವ್ರ ನಟನೆಗೆ ಅಭಿಮಾನಿ ಗೌಡ್ರು ಅನ್ನೋ ಸಿನಿಮಾದಲ್ಲಿ ನನ್ನ ಅಳಗಿನ ಪಾತ್ರ ಮಾಡಿದರು ನಾನು ಆಗಲೇ ಹೇಳ್ತಾ ಇದ್ದೆ ನೀವು ತುಂಬ ದೊಡ್ಡ ಕಲಾವಿದರಾಗಿ ಬೆಳಿತೀರಿ ಅಂತ ಅವ್ರ ನಾಯಕರಾದವ್ಲೂ ಹೇಳಿದ್ದೆ ನಾನು ಅವತ್ತೆ ನಿಮಗೆ ಹೇಳಿದ್ದೆ ನಿಮ್ಮ ಅಭಿಮಾನಕ್ಕೆ ನಿಮ್ಮ ಅಭಿನಯಕ್ಕೆ ನಾನು ಅಭಿಮಾನಿ ಅಂತ ಅಂಥ ಕಲಾವಿದರನ್ನ ಈ ಒಂದು ಸಿನಿಮಾದಲ್ಲಿ ಒಬ್ಬ ವಿಲನ್ ಆಗಿ ನೋಡೋದು ಕೂಡ ತುಂಬ ದೊಡ್ಡ ಸಪೋರ್ಟು ಕಿಟ್ಟಿಯವ್ರ ಕಡೆಯಿಂದಲೂ ಕೂಡ ಸಿಕ್ಕಿತ್ತು ಇನ್ನು ಸೋನಾಲ್ ತುಂಬ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಮುದ್ದಾಗಿ ಕಾಣ್ತಾರೆ ನಾನು ತುಂಬ ಕಡೆ ಹೇಳಿದ್ದೀನಿ ಆ ನಾಯಕಿಯರಿಗೆ ಪರದೆ ಮೇಲಿರುವಂಥ ಸ್ಪೇಸ್ ತುಂಬಾ ಕಡಿಮೆ ಆಗಿದೆ ಆ ಸ್ಪೇಸನ್ನು ಕೊಟ್ಟದ್ದು ನಿರ್ದೇಶಕರು ಉಪಯೋಗಿಸ್ಕೊಂಡಿದ್ದು ಸೋನಾಲ್ ಅಂತ ಹೇಳ್ತೀನಿ ಈ ಸಿನಿಮಾಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬಹುಶಃ ಮಾತಿನಲ್ಲಿ ಬಣಿಸೋಕೆ ಸಾಧ್ಯನೇ ಇಲ್ಲ ಡೈರೆಕ್ಟ್ರಿಗೆ ಮತ್ತು ವಿನೋದ್ ಅವರಿಗೆ ಈ ಸಿನಿಮಾ ಎಷ್ಟು ಮುಖ್ಯ ಅನ್ನೋದನ್ನ ನಾನು ತುಂಬ ಹತ್ತಿರದಲ್ಲಿ ನೋಡಿದ್ದೀನಿ ಎರಡು ಮೂರು ವರ್ಷದ ಹಿಂದೆ ಈ ಸಿನಿಮಾ ನಾವು ಶುರು ಮಾಡಿದ್ದು ಅಂತ ಅನಿಸುತ್ತೆ ಶೂಟಿಂಗ್ ಸ್ಪಾಟಲ್ಲಿಂದ ಹಿಡಿದು ಶೆಡ್ಯೂಲ್ ಬ್ರೇಕ್ ಆದಾಗ್ಲಿಂದ ಹಿಡಿದು ಪ್ರತಿದಿನ ನಾನು ಶೂಟಿಂಗ್ ಸೀನ್ ಮುಗಿದಾಗ್ಲೂ ಒಂದ್ ಗಂಟೆ ನಾವ್ ಫೋನ್ ಫೋನಲ್ಲಿ ಮಾತಾಡ್ತಾ ಇದ್ವಿ ಇವತ್ತು ಆ ಸೀನ್ ಅಷ್ಟೊತ್ತ ಚೆನ್ನಾಗ್ ಬಂತಮ್ಮ ಇಷ್ಟು ಚೆನ್ನಾಗಿ ಬಂತಮ್ಮ ಅಂತ ಅದಾದ್ಮೇಲೆ ಒಂದ್ ವರ್ಷ ಎಲ್ಲೂ ಇರ್ತಾನೆ ಇರಲಿಲ್ಲ ಮತ್ತೆ ದಿನ ಯಾವತ್ತು ಶೂಟಿಂಗ್ ಅಲ್ಲಿ ಹೋದಾಗ ಮತ್ತೆ ಗಂಟೆ ಫೋನ್ ಫೋನಲ್ಲಿ ಮಾತಾಡ್ತಾ ಇದ್ವಿ ಅಂದ್ರೆ ಒಂದು ಒಳ್ಳೆ ಸಿನಿಮಾಗೋಸ್ಕರ ಒಂದ್ ಒಳ್ಳೆ ಕೆಲ್ಸಕ್ಕೋಸ್ಕರ ಅವರಲ್ಲಿದ್ದಂತ ತುಡಿತ ಇದೆಯಲ್ಲ ಆ ತುಡಿತಾನೆ ಅದರ ಪ್ರತಿಫಲನೆ ನಾವಿವತ್ತು ಇಲ್ಲಿ ನಿಂತಿದೀವಿ ಇಪ್ಪತ್ತೈದನೇ ದಿನದ್ದು ಅಂತ ನನ್ಗೆ ಅನ್ಸುತ್ತೆ ಈ ತುಡಿತ ಈ ಪ್ರೀತಿ ಈ ಶ್ರದ್ಧೆ ನಿಮ್ಮನ್ನ ಇನ್ನೂ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ ವಿನೋದ್ ನೀವಾಗಲೇ ಹೇಳ್ತಾ ಇದ್ರಿ ಇಪ್ಪತ್ತ್ ಮೂರು ವರ್ಷದ ನನ್ನ ಶ್ರಮ ಅಂತ ನೀವು ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇದ್ರಲ್ಲ ಬಹುಶಃ ಇನ್ನು ಇಪ್ಪತ್ತೈದು ವರ್ಷ ಇನ್ನು ಮುಂದಕ್ಕೆ ನಿಮ್ಮ ಜೀವನದಲ್ಲಿ ಆನಂದ ಭಾಷ ಮಾತ್ರ ಬರಲಿ ಅಂತ ನಾನು ಭಗವಂತ ಇಡೀ ತಂಡಕ್ಕೆ ಒಳ್ಳೊಳ್ಳೆ ಗಾಯಕರು ಎಲ್ಲ ಬಂದಿಷ್ಟೊತ್ತು ಹಾಡಾಡಿದ್ರು ನಿಮ್ಮೆಲ್ಲರ ಆಶೀರ್ವಾದ ಅಥವಾ ಪ್ರೋತ್ಸಾಹ ನನ್ನಂಥ ಕಲಾವಿದ ಮೇಲೂ ಕೂಡ ಯಾವಾಗಲೂ ಇರಲಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್